ಈ ಬಾರಿಯ ನವರಾತ್ರಿಯು ಅಕ್ಟೋಬರ್ 3ರಿಂದ ಗುರುವಾರ ಅಂದರೆ ನಾಳೆಯಿಂದ ಪ್ರಾರಂಭವಾಗುವುದು. ಈ ಸಮಯದಲ್ಲಿ ದುರ್ಗಾದೇವಿಯ 9 ರೂಪಗಳನ್ನು ಪೂಜಿಸಲಾಗುತ್ತದೆ. ದುರ್ಗಾದೇವಿಯ 9 ರೂಪಗಳು ಯಾವುವು ಮತ್ತು ಅವುಗಳ ಮಹತ್ವ ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಪ್ಲೀಸ್ ದಯವಿಟ್ಟು.
ಮೊದಲ ದಿನದಂದು ಪರ್ವತರಾಜ ಹಿಮಾಲಯದ ಮಗಳಾದ ಪಾರ್ವತಿಯ ರೂಪದಲ್ಲಿ ಶೈಲಪುತ್ರಿ ದೇವಿಯನ್ನು ನವರಾತ್ರಿಯ ಮೊದಲನೇ ದಿನ ಪೂಜಿಸಲಾಗುತ್ತದೆ. ಆಕೆ ಒಂದು ಕೈಯಲ್ಲಿ ತ್ರಿಶೂಲ ಮತ್ತು ಇನ್ನೊಂದು ಕೈಯಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾಳೆ. ಹಿಮಾಲಯದ ಮೇಲೆ ಕೂತಿರುವ ನಂದಿಯ ಮೇಲೆ ಈ ಸವಾರಿ ಮಾಡುತ್ತಾಳೆ. ಈ ವೃಷಭ ವಾಹನವು ಶಿವನ ರೂಪವಾಗಿದೆ. ತೀವ್ರ ತಪಸ್ಸು ಮಾಡುವ ಶೈಲಪುತ್ರಿ ಎಲ್ಲ ಕಾಡು ಪ್ರಾಣಿಗಳ ರಕ್ಷಕಿ ಕೂಡ ಆಗಿದ್ದಾಳೆ.
ನವದುರ್ಗೆಯ 9 ಅವತಾರಗಳಲ್ಲಿ ಬ್ರಹ್ಮಚಾರಿಣಿ ಎರಡನೇ ಅವತಾರವಾಗಿದೆ. ನವರಾತ್ರಿಯ ಎರಡನೇ ದಿನ ಅವಳನ್ನು ಪೂಜಿಸಲಾಗುತ್ತದೆ. ಬ್ರಹ್ಮಚಾರಿಣಿ ಈ ಪ್ರಪಂಚದ ಎಲ್ಲ ಸ್ಥಿರ ಮತ್ತು ಚರ ಜ್ಞಾನವನ್ನು ಬಲ್ಲವಳು. ಆಕೆಯ ರೂಪವು ಬಿಳಿ ಬಟ್ಟೆಯಲ್ಲಿ ಸುತ್ತಿದ ಹುಡುಗಿಯ ರೂಪದಲ್ಲಿದ್ದು, ಒಂದು ಕೈಯಲ್ಲಿ ಅಷ್ಟದಳ ಮಾಲೆ ಮತ್ತು ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ. ಇದನ್ನು ಅಕ್ಷಯಮಾಲ ಮತ್ತು ಕಮಂಡಲಧಾರಿಣಿ ಬ್ರಹ್ಮಚಾರಿಣಿ ಎಂದು ಕರೆಯಲಾಗುತ್ತದೆ. ಅವಳು ತನ್ನ ಸರ್ವಜ್ಞ ಜ್ಞಾನವನ್ನು ನೀಡುವ ಮೂಲಕ ತನ್ನ ಭಕ್ತರನ್ನು ವಿಜಯಶಾಲಿಯಾಗುವಂತೆ ಮಾಡುತ್ತಾಳೆ. ಬ್ರಹ್ಮಚಾರಿಣಿಯ ರೂಪವು ತುಂಬಾ ಸರಳ ಮತ್ತು ಭವ್ಯವಾಗಿದೆ. ಇತರ ದೇವತೆಗಳಿಗೆ ಹೋಲಿಸಿದರೆ ಅವಳು ಸೌಮ್ಯ, ಕೋಪ ಮುಕ್ತ ಮತ್ತು ಶೀಘ್ರವಾಗಿ ವರವನ್ನು ನೀಡುವವಳು. ವೀಕ್ಷಕರೇ,
ದುರ್ಗಾದೇವಿಯ ಮೂರನೇ ರೂಪವೇ ಚಂದ್ರಘಂಟ ರೂಪವಾಗಿದೆ. ನವರಾತ್ರಿಯ ಮೂರನೇ ದಿನದಂದು ದೇವಿಯ ಈ ರೂಪವನ್ನು ಪೂಜಿಸಲಾಗುತ್ತದೆ. ಅವಳ ಸ್ವಭಾವವು ತುಂಬಾ ಶಾಂತಿಯುತ ಮತ್ತು ಪರೋಪಕಾರಿ. ಅವಳ ಹಣೆಯ ಮೇಲೆ ಅರ್ಧ ಚಂದ್ರಾಕಾರವನ್ನು ನಾವು ನೋಡಬಹುದಾಗಿದೆ. ಅದಕ್ಕಾಗಿ ಈ ದೇವಿಯ ಹೆಸರನ್ನು ಚಂದ್ರಘಂಟ ಎಂದು ನೀಡಲಾಗಿದೆ. ಅವಳ ದೇಹದ ಬಣ್ಣವು ಬಂಗಾರದಂತೆ ಪ್ರಕಾಶಮಾನವಾಗಿದೆ ಮತ್ತು ವಾಹನವು ಸಿಂಹವಾಗಿದೆ. ಆಕೆಯನ್ನು ಆರಾಧಿಸುವುದರಿಂದ ಭಕ್ತರು ಎಲ್ಲ ಲೌಕಿಕ ತೊಂದರೆಗಳಿಂದ ಮುಕ್ತರಾಗುತ್ತಾರೆ ಮತ್ತು ಸುಲಭವಾಗಿ ಪರಮೋಚ್ಚ ನಿವಾಸದ ಅಧಿಕಾರಿಯಾಗಿರುತ್ತಾರೆ. ಅವಳ 10 ಕೈಗಳಲ್ಲಿ ಕಮಲ, ಬಿಲ್ಲು, ಬಾಣ, ಕಮಂಡಲ, ಖಡ್ಗ, ತ್ರಿಶೂಲ ಮತ್ತು ಗದೆ ಮುಂತಾದ ಆಯುಧಗಳಿವೆ.
ಕುಷ್ಮಾಂಡ ದೇವಿಯನ್ನು ದುರ್ಗಾ ಎಂದು ಕರೆಯಲಾಗುತ್ತದೆ. ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಅವಳ ಮೃದುವಾದ ನಗುವಿನಿಂದಾಗಿ ಅವಳಿಗೆ ಕುಷ್ಮಾಂಡ ಎಂದು ಹೆಸರಿಸಲಾಯಿತು. ಇದು ದುರ್ಗಾ ಮಾತೆಯ ನಾಲ್ಕನೇ ರೂಪ. ಅದಕ್ಕಾಗಿಯೇ ಅವಳನ್ನು ನವರಾತ್ರಿಯ ಚತುರ್ಥಿ ತಿಥಿಯಂದು ಪೂಜಿಸಲಾಗುತ್ತದೆ. ಪ್ರಕಾಶಮಾನವಾದ ದುರ್ಗೆಯ ರೂಪವಾಗಿದೆ.
ಹುಲಿಯ ಮೇಲೆ ಸವಾರಿ ಮಾಡುತ್ತಾಳೆ. ಅಷ್ಟಭುಜಾಕೃತಿಯ ರೂಪದಲ್ಲಿ ಅವಳ ತಲೆಯ ಮೇಲೆ ಚಿನ್ನದ ಕಿರೀಟವನ್ನು ಆಭರಣ ಮಾಡಲಾಗಿದೆ. ಒಂದು ಕೈಯಲ್ಲಿ ಕಮಂಡಲವನ್ನು ಮತ್ತು ಇನ್ನೊಂದು ಕೈಯಲ್ಲಿ ಒಂದು ಕಲಶವನ್ನು ಹೊಂದಿದ್ದಾಳೆ. ಅವಳು ಇನ್ನೊಂದು ಕೈಯಲ್ಲಿ ಕಮಲ, ಸುದರ್ಶನ ಚಕ್ರ, ಗದೆ, ಬಿಲ್ಲು ಮತ್ತು ಬಾಣ ಮತ್ತು ಅಕ್ಷಯ ಮಾಲೆಗಳಿವೆ.
ಸ್ಕಂದಮಾತಾ ದೇವಿಯು ಯಾವಾಗಲೂ ಯಶಸ್ಸಿನ ರೂಪವಾಗಿದ್ದಾಳೆ. ಛಂದೋಗ್ಯ ಉಪನಿಷತ್ತಿನ ಮೂಲ ಸನತಕುಮಾರನ ತಾಯಿ ಭಗವತಿಯ ಹೆಸರು ಸ್ಕಂದ. ಆದ್ದರಿಂದ ದುರ್ಗಾದೇವಿಯ ಐದನೇ ರೂಪವನ್ನು ಸ್ಕಂದ ಮಾತೆಯಾಗಿ ಪೂಜಿಸುತ್ತಾರೆ. ಆಕೆಯ ಐಹಿಕ ರೂಪದಲ್ಲಿ ಈ ದೇವಿಯು ಸಿಂಹದ ಮೇಲೆ ಕುಳಿತಿದ್ದಾಳೆ.
ದುರ್ಗಾದೇವಿಯ ಆರನೇ ರೂಪವನ್ನು ಕಾತ್ಯಾಯಿನಿ ಎಂದು ಕರೆಯಲಾಗುತ್ತದೆ. ಮಹರ್ಷಿ ಕಾತ್ಯಾಯನ ತೀವ್ರ ತಪಸ್ಸಿನಿಂದ ಸಂತಸಗೊಂಡ ಕಾತ್ಯಾಯಿನಿಯು ಆತನ ಆಸೆಯಂತೆ ಆತನಿಗೆ ಮಗಳಾಗಿ ಜನಿಸಿದಳು. ಆಕೆಯ ಮೊದಲು ಮಹರ್ಷಿ ಕಾತ್ಯಾಯನರಿಂದ ಪೂಜಿಸಲಾಯಿತು, ಆದ್ದರಿಂದ ಅವಳು ಕಾತ್ಯಾಯಿನಿಯಾಗಿ ಪ್ರಸಿದ್ಧಳಾದಳು. ಅವಳ ಲೌಕಿಕ ರೂಪದಲ್ಲಿ ಅವಳು ಸಿಂಹದ ಮೇಲೆ ಕುಳಿತು ಸವಾರಿಯನ್ನು ಮಾಡುತ್ತಾಳೆ.
ತನ್ನ ದೊಡ್ಡ ವಿನಾಶಕಾರಿ ಗುಣಗಳಿಂದ ಶತ್ರುಗಳನ್ನು ಮತ್ತು ದುಷ್ಟರನ್ನು ನಾಶ ಮಾಡುವ ದುರ್ಗಾದೇವಿಯ ಏಳನೇ ರೂಪವೇ ಕಾಳರಾತ್ರಿ. ಆಕೆ ವಿನಾಶಕಾರಿಯಾದ ಕಾರಣ ಆಕೆಯನ್ನು ಕಾಳರಾತ್ರಿ ಎಂದು ಹೆಸರಿಸಲಾಗಿದೆ. ಆಕಾರ ಮತ್ತು ಲೌಕಿಕ ರೂಪದಲ್ಲಿ ಇದು ಕಾಳಿಕಾ ಅವತಾರ, ಅಂದರೆ ಕಪ್ಪು ಮೈಬಣ್ಣ ಮತ್ತು ಬಿಚ್ಚಿದ ಕೂದಲು, ದುರ್ಗೆಯಂತೆ ನಾಲ್ಕು ತೋಳುಗಳು ಹೊಂದಿದ್ದು ಅರ್ಧನಾರೀಶ್ವರಿಯ ಶಿವನ ತಾಂಡವ ಭಂಗಿಯಲ್ಲಿ ಮತ್ತು ವೇಷದಲ್ಲಿ ಕಾಣುತ್ತಾಳೆ.
ನವರಾತ್ರಿಯ ಎಂಟನೇ ದಿನದಂದು ತಾಯಿ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ. ಅವಳ ಜನನದ ಸಮಯದಲ್ಲಿ ಅವಳಿಗೆ 8 ವರ್ಷ. ಅದಕ್ಕಾಗಿಯೇ ಅವಳನ್ನು ನವರಾತ್ರಿಯ ಎಂಟನೇ ದಿನದಂದು ಪೂಜಿಸಲಾಗುತ್ತದೆ. ಇದು ಆಕೆಯ ಭಕ್ತರಿಗೆ ಅನ್ನಪೂರ್ಣ ರೂಪವಾಗಿದೆ. ಅವಳು ಸಂಪತ್ತು, ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯ ಪ್ರಧಾನ ದೇವತೆ. ಲೌಕಿಕ ರೂಪದಲ್ಲಿ ಅವಳ ನೋಟವು ತುಂಬಾ ಪ್ರಕಾಶಮಾನವಾಗಿದ್ದು ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿರುತ್ತಾಳೆ. ದೇವಿಯು ಒಂದು ಕೈಯಲ್ಲಿ ತ್ರಿಶೂಲವನ್ನು ಮತ್ತು ಇನ್ನೊಂದು ಕೈಯಲ್ಲಿ ಡಮರುವನ್ನು ಹಿಡಿದಿದ್ದಾಳೆ.
ಸಿದ್ಧಿ ಮತ್ತು ಮೋಕ್ಷವನ್ನು ನೀಡುವ ದುರ್ಗಾಳನ್ನು ಸಿದ್ಧಿದಾತ್ರಿ ಎಂದು ಕರೆಯಲಾಗುತ್ತದೆ. ಈ ದೇವಿಯು ವಿಷ್ಣುವಿನ ಪ್ರೀತಿಯ ಲಕ್ಷ್ಮಿಯಂತೆ ಕಮಲದ ಆಸನದ ಮೇಲೆ ಕುಳಿತಿದ್ದಾಳೆ.
ಮಹಾಗೌರಿ ದೇವಿಯು ಹಾಡು ಮತ್ತು ಸಂಗೀತವನ್ನು ಇಷ್ಟಪಡುತ್ತಾಳೆ ಮತ್ತು ಬಿಳಿ ವೃಷಭ ಅಂದರೆ ಎತ್ತಿನ ಮೇಲೆ ಸವಾರಿ ಮಾಡುತ್ತಾಳೆ.
ಅವಳು ಕೈಯಲ್ಲಿ ಕಮಲ, ಶಂಖ, ಗದೆ, ಸುದರ್ಶನ ಚಕ್ರವನ್ನು ಹಿಡಿದುಕೊಂಡಿದ್ದಾಳೆ. ನವರಾತ್ರಿಯ ಒಂಬತ್ತನೇ ದಿನದಂದು ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. Vijayadashami ಯನ್ನು ಅಪರಾಜಿತ ಪೂಜೆಯ ಹಬ್ಬ ಎಂದು ಕರೆಯುತ್ತಾರೆ. ನವದುರ್ಗೆಯ ತಾಯಿಯಾದ ಅಪರಾಜಿತಾ ಇಡೀ ವಿಶ್ವಕ್ಕೆ ಶಕ್ತಿ ನೀಡುವ ಮತ್ತು ಶಕ್ತಿ ಹೊರಸೂಸುವವಳು. ನಾಲ್ಕು ಯುಗಗಳು ಆರಂಭವಾದ ಸಮಯದಿಂದ ದೇವಿಯು ಅಪರಾಜಿತಾ ಪೂಜೆ ಆರಂಭವಾಯಿತು. ರಾತ್ರಿ ಸಮಯದಲ್ಲಿ ಶಿವ ಮತ್ತು ಪಾರ್ವತಿಯೊಂದಿಗೆ ಗಣೇಶನನ್ನು ಪೂಜಿಸುವುದು ಸಹ ಅಗತ್ಯವಾಗಿದೆ. ಈ ಬಾರಿ ದಸರಾ ಪೂಜೆಯು ಸಮಯ ಬೆಳಿಗ್ಗೆ 11:30ರಿಂದ ಮಧ್ಯಾಹ್ನ 2:30ರವರೆಗೆ ಇರುತ್ತದೆ.